UK HB tractor YouTube ಚಾನಲ್ಗೆ ಸುಸ್ವಾಗತ ಗೆಳೆಯರದು. JCB 3DX second hand ಮಾರಾಟಕ್ಕಿದೆ. ಆದ್ರೆ ಈ ವಿಡಿಯೋದಾಗ ನಿಮ್ಗೆ ಏನು ಹೇಳೋದಪ್ಪ ಅಂದ್ರೆ, ಅದರದ ಮಾಡಲು ಹಾಕಿಲ್ಲ, ರೇಟು ಹಾಕಿಲ್ಲ ಮತ್ತು ಲೊಕೇಶನ್ ಹಾಕಿಲ್ಲ. ಯಾಕಪ್ಪ ಅಂದ್ರೆ ವಾಟ್ಸಪ್ದಾಗ ಬರೀ ಇಂಥ ಮಂದಿ ಭಾಳ ಜನ ಆಗ್ಯಾರ. ಬರೀ ಫೋಟೋ ಅಷ್ಟೇ ಕಳಿಸ್ತಾರೆ, ಆ ಥರದ ಮಾಹಿತಿ ಕಳ್ಸೋಂಗಿಲ್ಲ, ಏನು ಕಳ್ಸೋಂಗಿಲ್ಲ. ನಾವು ಏನಂತ ವಾಯ್ಸ್ ಮಾಡಿ ನಿಮ್ಗೆ ತಿಳಿಸೋದಪ್ಪ? ನಮಗೂ ತಲೆಬ್ಯಾನೆ ಆಗೈತಿ. ಅದಕ್ಕೆ JCB ಯಾರು ತೊಗೊಳೋರಿದ್ರೆ ಅವ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೇವೆ, ನೀವು ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. KA 24 passing ಅಷ್ಟೇ ಗುರ್ತೈತಿ. ಅದ್ರದ್ದು ಎಷ್ಟು ಮಾಡಲ್ ಐತಿ, ಏನು ರೇಟ್ ಐತಿ, ಯಾವ ಊರಾಗ ಐತಿ, ಅದ್ರದ್ದು ಪೇಪರ್ಸ್ ಅದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ನಿಮ್ಗೆ ತಿಳಿಸ್ಬೇಕಂದ್ರೆ ಅವ್ರು ಏನೂ ಮಾಹಿತಿ ಹಾಕಿಲ್ಲ. ನಾವುಗಳ ಫೋನ್ ಹಚ್ಚಿ ನೀವು ತಿಳ್ಕೊಂಡು ನೀವು ತೊಗೋಬೋದು. ಈ ವಿಡಿಯೋದಾಗ ತಪ್ಪಿದ್ರೆ ಕ್ಷಮೆ ಇರಲಿ. ಮತ್ತು ನಿಮಗೂ ಇಂಥವು ಸೆಕೆಂಡ್ ಹ್ಯಾಂಡ್ JCB ಆಯ್ತು, ಟ್ಯಾಕ್ಟ್ರ್ ಆಯ್ತು, ಟೇಲರ್ ಆಯ್ತು, ಬೈಕ್ ಆಯ್ತು, ಕಾರ್ ಗಾಡಿ ಆಯ್ತು ಕೊಡೋದು ಅಂದ್ರೆ ನಮ್ಮ ನಂಬರ್ಗಂತೂ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಇಲ್ಲೋ ನಂಗೆ ಗೊತ್ತಿಲ್ಲ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.